ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಕುರಿತಾಗಿ ಉಳಿದ ಭಾಗವನ್ನು ನೋಡೋಣ. ಬ್ರಹ್ಮಸೂತ್ರದ ವ್ಯಾಖ್ಯಾನಗಳನ್ನು ಸಿದ್ಧಗೊಳಿಸಿದ್ದಾಗಿದೆ. ಅದಾದ ಮೇಲೆ ಉಪನಿಷತ್ತುಗಳ ವ್ಯಾಖ್ಯಾನಗಳನ್ನು ಶುರು ಮಾಡ್ತಾರೆ. ವ್ಯಾಖ್ಯೆ ಬರೆಸುವಾಗ ಪ್ರವಚನ ಮಾಡಬೇಕಲ್ಲ ಶಿಷ್ಯರೊಂದಿಗೆ. ಆ ಶಿಷ್ಯರೊಂದಿಗೆ ಪ್ರವಚನ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನ ಅವರ ಜೊತೆ ಬಂದು ಕುಳಿತುಕೋತಾ ಇದ್ರಂತೆ. ಹೀಗೆ ಜನರ ಸಂಖ್ಯೆ ಹೆಚ್ಚು ಹೆಚ್ಚು ಆಗ್ತಾ ಹೋಗುತ್ತೆ. ನೂರಾರು ಜನ ಕುಳಿತುಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆ ಗುಹೆಯನ್ನು ದಾಟಿ ಜನರ ಸಾಗರ ತುಂಬುತ್ತಂತೆ. ಚಳಿ, ಗಾಳಿ, ಮಳೆ ಎನ್ನದೇ ನೂರಾರು ಜನ ಕುಳಿತುಕೋತಾ ಇದ್ರಂತೆ. ಯತಿಗಳು ಹೇಳಬೇಕಾದ್ರೆ ಶ್ರವ್ಯ ಮಾಧ್ಯಮ ದೃಶ್ಯ ಮಾಧ್ಯಮವಾಗಿ ಬದಲಾಗ್ತಿತ್ತಂತೆ. ಮಾತು ಇರುವುದು ಕೇಳೋದಕ್ಕೆ. ತುಂಬ ಚೆನ್ನಾಗಿ ಮಾತಾಡಿದ್ರೆ ಅದು ಕಣ್ಮುಂದೆ ಚಿತ್ರ ಕಟ್ಟುತ್ತಂತೆ. ಹೀಗಿರುವಾಗ ಗುರು ಶಿಷ್ಯರ ಕಣ್ಣಲ್ಲಿ ನೀರು ತುಂಬಿ ಬರ್ತಾ ಇದ್ವಂತೆ. ಇದು ದೊಡ್ಡ ದಿವ್ಯಾನುಭೂತಿ. ಉಳಿದವರಿಗೂ ಉಪನ್ಯಾಸ ಆಗ್ತಿತ್ತು, ಶಿಷ್ಯರಿಗೂ ಆಗ್ತಿತ್ತು. ಆಮೇಲೆ ಭಗವದ್ಗೀತೆ ಭಾಷ್ಯ ತೆಗೆದುಕೊಂಡ್ರು. ಆಗಲೂ ಹಾಗೆ ಬ್ರಹ್ಮಗುಪ್ತನ ಪರಿವಾರದವರು, ಶಿಷ್ಯರು, ಅವನ ಹಿಂಬಾಲಕರು ನೂರಾರು ಜನ ಬರ್ತಿದ್ರಂತೆ. ಆಧ್ಯಾತ್ಮಿಕ ಸಾಹಿತ್ಯ ಸಮಾರಂಭ ಆಗ್ಬಿಡ್ತು. ಈಗಾಗಲೇ ಬದ್ರಿಕಾಶ್ರಮಕ್ಕೆ ಬಂದು 4 ವರ್ಷ ಆಯ್ತೆ. ಗುರುಗಳ ಅಪ್ಪಣೆಯಂತೆ ಪ್ರಸ್ಥಾನತ್ರಯಗಳಿಗೆ ಭಾಷ್ಯ ಬರೆದಿದ್ದಾಗಿದೆ. ಇನ್ನು ಮುಂದೆ ಏನು ಮಾರ್ಗ ಅಂತ ಅವರ ಪ್ರಶ್ನೆ. ಒಂದು ದಿನ ಸಾಯಂಕಾಲ ಯತಿಗಳ ಗುಹೆಗೆ ವೃದ್ಧರೊಬ್ಬರು ಬರ್ತಾರಂತೆ. ಶಂಕರ ಯತಿಗಳು ಎಲ್ಲಿದ್ದಾರೆ ಅಂತ ಆ ವೃದ್ಧರು ಕೇಳ್ತಾರೆ. ಆಗ ಶಿಷ್ಯರು ಆಗೋ ಅಲ್ಲಿ ಇದ್ದಾರೆ ಅಂತ ಹೇಳ್ತಾರಂತೆ. ವೃದ್ಧರು ನೋಡ್ತಾರೆ, ಪುಟ್ಟ ಹುಡುಗ. ಆಗ ಯತಿಗಳೇ, ನಾನು ಬದ್ರಿಕ್ ನಾರಾಯಣ ದೇವಸ್ಥಾನಕ್ಕೆ ಹೋದಾಗ ನಾರಾಯಣನ ವಿಗ್ರಹ ಇರಲಿಲ್ಲ. ಅಲ್ಲಿ ಅರ್ಚಕರು ಹೇಳಿದ್ರು ನೀವೇ ತಂದು ಪ್ರತಿಷ್ಠಾಪನೆ ಮಾಡಿದ್ದೀರಿ ಅಂತ, ನೀವು ಗ್ರಂಥ ರಚನೆ ಮಾಡಿದ್ದೀರಿ ಅಂತ. ಅದಕ್ಕೆ ಕುತೂಹಲದಿಂದ ಭೇಟಿಯಾಗಬೇಕು ಅಂತ ಬಂದಿದ್ದೀನಿ, ಏನು ಬರಿತಾ ಇದ್ದೀರಿ ಅಂತ ಕೇಳಿದ್ರಂತೆ ಆ ವೃದ್ಧರು. ನಾನು ನೋಡಬಹುದಾ ಅಂತ ಕೇಳಿದ್ರಂತೆ. ಆಗ ಯತಿಗಳು, ಅಯ್ಯೋ ನೀವು ಹಿರಿಯರು, ನೀವು ಖಂಡಿತ ನೋಡಿ, ಸಲಹೆ ಸೂಚನೆಯನ್ನು ಕೊಡಿ, ತಿದ್ಕೊಳ್ಳಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ, ತಯಾರಿದ್ದೀನಿ ನಾನು ಅದಕ್ಕೆಲ್ಲ ಅಂತ ಯತಿಗಳು ಹೇಳಿದ್ರಂತೆ. ಅಷ್ಟು ಸಮಯ ನನ್ನ ಕಡೆ ಇಲ್ಲಪ್ಪ, ಒಂದು ಕೆಲಸ ಮಾಡೋಣ, ಚರ್ಚೆ ಮಾಡಿದ್ರೆ ಒಳ್ಳೇದಲ್ವ ಇದ್ರ ಬಗ್ಗೆ, ನೀನು ಹೇಳ್ತಾ ಹೋಗು, ಚರ್ಚೆ ಮಾಡ್ತಾ ಹೋಗೋಣ ಅಂದ್ರಂತೆ.
ವೃದ್ಧರ ಜೊತೆ ಯತಿಗಳ ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡ್ತಾರೆ. ಇವರು ಉತ್ತರ ಕೊಡಲಿಕ್ಕೆ ಶುರು ಮಾಡ್ತಾರೆ. 15 ದಿನ ಈ ರೀತಿ ನಡೆಯುತ್ತಂತೆ. 15 ದಿನ ಆದಮೇಲೆ ಯತಿಗಳ ಹತ್ರ ಮಾತಾಡಬೇಕು ಅಂತ ಗುಹೆಯಲ್ಲಿರುವರನ್ನ ಹೊರಗೆ ಕಳಿಸ್ತಾರಂತೆ ಆ ವೃದ್ಧರು. ಯತಿಗಳ ಹತ್ರ ಮಾತಾಡಬೇಕು ಅಂಥೇಳಿ ಅಲ್ಲಿಯವರೆಗೂ ಯತಿಗಳೇ ಅಂತಲೇ ಕರಿತಾ ಇದ್ದರು. ಎಲ್ಲರೂ ಹೊರಗೆ ಹೋದ್ಮೇಲೆ ಬಂದು ಗಟ್ಟಿಯಾಗಿ ಅಪ್ಕೊಬಿಟ್ರಂತೆ. ನೆತ್ತಿ ಮೂಸಿ ನೋಡಿ ತಲೆ ಮೇಲೆ ಕೈ ಇಟ್ಟು, ಮಗು, ನಿನ್ನ ಮೊದಲನೇ ದಿವಸ ನೋಡಿದಾಗಲೇ ನನಗೆ ಗೊತ್ತಿತ್ತು ನೀನು ನನ್ನ ಮಗ ಸುಖಮುನಿಯಾಗೇ ಇದ್ದೀಯಾ ಅಂತ. ಯತಿಗಳಿಗೆ ಗಾಬರಿ, ಆಶ್ಚರ್ಯ, ಸಂತೋಷ ಆಗುತ್ತಂತೆ. ಏಕೆಂದರೆ ಜ್ಞಾನದ ಶಿಖರವಾದಂತಹ ವೇದವ್ಯಾಸರು ನನ್ನನ್ನು ಅಪ್ಕೊಂಡಿದ್ದಾರೆ ಅಂದಾಗ ಏನು ರೋಮಾಂಚನವಾಗಿರಬೇಕಲ್ವ. ತಕ್ಷಣ ದೀರ್ಘದಂಡ ನಮಸ್ಕಾರ ಮಾಡ್ತಾರಂತೆ. ಆಗ ವೇದವ್ಯಾಸರು 4 ಮಾತುಗಳನ್ನು ಹೇಳ್ತಾರಂತೆ. ಮಗು, ನಾನು ಏಕೆ ಬಂದೆ ಗೊತ್ತಾ ಇಲ್ಲಿ? ಇವತ್ತು 16 ವರ್ಷ ಆಗಿದೆ ನಿನಗೆ, ಇನ್ನು ಜೀವನದ ಘಟ್ಟ ಪ್ರಾರಂಭವಾಗಿತ್ತು ನಿಂದು. ಏಕೆಂದರೆ ಅವ್ರಿಗೆ ಇದ್ದಿದ್ದೇ ಆಯಸ್ಸು 8 ವರ್ಷ, ಅಲ್ಲಿಂದ ಸನ್ಯಾಸಿ ದೀಕ್ಷೆ ಆದಮೇಲೆ 16 ವರ್ಷ. ವೇದವ್ಯಾಸರ ಒಂದು ಆಶೀರ್ವಾದದಿಂದ ಮತ್ತೆ ಆ ಒಂದು ಆಯಸ್ಸು ವೃದ್ಧಿ ಆಗುತ್ತೆ ಅವರಿಗೆ. ಅಷ್ಟು ಅವಧಿ ಇನ್ನು ಮುಂದೆ ನೀನು ಕಳಿಬೇಕು, ಇನ್ನು ಕೆಲಸ ಇಲ್ಲಿಲ್ಲ ನಿಂದು. ಉಳಿದ 16 ವರ್ಷ ಅವಿಶ್ರಾಂತವಾಗಿ ಭಾರತ ದೇಶದ ಕಡೆ ಓಡಾಡಿ ಓಡಾಡಿ ವೇದಾಂತವನ್ನು ಪ್ರಸಾರ ಮಾಡಬೇಕು, ಅದ್ವೈತ ಮತವನ್ನು ಪ್ರಚಾರ ಮಾಡಬೇಕು ಅಂತ ವ್ಯಾಸರು ಹೇಳಿ ಅಲ್ಲಿಂದ ಹೊರಡ್ತಾರಂತೆ. 4 ವರ್ಷ ಕಳೆದಿದ್ದಾರೆ ಬದ್ರಿಯಲ್ಲಿ, ಅಷ್ಟೊಂದು ಪ್ರೀತಿಯನ್ನು ಸಂಪಾದನೆ ಮಾಡಿದ್ದಾರೆ. ಅಲ್ಲಿಂದ ಬಿಡಲಿಕ್ಕೆ ಸ್ವಲ್ಪ ಕಷ್ಟ ಆದರೂ ಮತ್ತೆ ಅಲ್ಲಿಂದ ಕಾಶಿಗೆ ಬರ್ತಾರೆ. ಕಾಶಿರಾಜ ಸ್ವಾಗತ ಮಾಡ್ತಾರೆ. ಹೀಗೆ ದಿನನಿತ್ಯ ಪಂಡಿತರ ಸಮಾವೇಶ ಆಗಬೇಕು, ಅವರ ಸಂದೇಹಗಳಿಗೆ ಪರಿಹಾರ ಕೊಡಬೇಕು. ನೂರಾರು ಜನ ಶಿಷ್ಯರು ಇರ್ತಾರೆ ಅಲ್ಲಿ. 2 ತಿಂಗಳಿದ್ರಂತೆ ಅಲ್ಲಿ. ಒಂದು ಮಾತು ಹೇಳ್ತಾರೆ, ನಾನಿಲ್ಲಿ ಬಂದಿರುವುದು ವಾದ ಮಂಡನೆಗೆ ಹೊರತು ಖಂಡನೆಗೆ ಅಲ್ಲ ಅಂಥೇಳಿ ಯತಿಗಳು ಹೇಳ್ತಾರಂತೆ. ನಾವು ನೀವುಗಳು ಎಲ್ಲರೂ ಸತ್ಯಾನ್ವೇಷಣೆಗಳೇ ಆಗಿದ್ದೀವಿ ಅಂತ ತಿಳಿಸ್ತಾರಂತೆ. ಆಗ ಅಲ್ಲಿನ ಜನ ಪ್ರಶ್ನೆ ಮಾಡ್ತಾರಂತೆ, ಪ್ರಾಣಿ ಹಿಂಸೆ ಮಾಡಬೇಡಿ ಅಂತೀರಾ, ದೇವತೆಗಳಿಗೆ ಕೋಪ ಬರಲ್ವಾ? ಮತ್ತೇನು ನಾವು ನೈವೇದ್ಯ ಮಾಡಬೇಕು ಪ್ರಾಣಿಗಳಿಗೆ, ನಂಬಿಕೆ ಇದೆಯಲ್ಲ? ಅದಕ್ಕೆ ಯತಿಗಳು ಹೇಳ್ತಾರಂತೆ, ನಮ್ಮ ತೃಪ್ತಿಗಾಗಿ ಪ್ರಾಣಿ ವಧೆ ಮಾಡುವುದು ಅಪರಾಧ, ದೇವರು ಹೇಳಿದ್ದಾನೆ ಪ್ರಾಣಿ ಬಲಿ ಮಾಡಿ ಅಂತ. ದೇವದೇವತೆಯು ದಯಾಮಹಿಗಳು, ದಯೆಯನ್ನು ಅಪೇಕ್ಷೆ ಮಾಡ್ತಾರೆ, ಕ್ರೂರತೆ ಅಲ್ಲ. ನಂತರ ಇಲ್ಲಿಂದ ಹೊರಡೋದಕ್ಕೆ ಪ್ರಾರಂಭ ಮಾಡ್ತಾರಂತೆ. ಇಡೀ ಕಾಶಿನೇ ಬೀಳ್ಕೊಡೋಕ್ಕೆ ಬಂದಿದೆ. ಅಲ್ಲಿಂದ ಪ್ರಯಾಗಕ್ಕೆ ಬರ್ತಾರೆ. ಪ್ರಯಾಗಕ್ಕೆ ಬಂದಮೇಲೆ ಕುಮಾರಿಲ್ ಭಟ್ರನ್ನ ಮೀಟ್ ಮಾಡಬೇಕು ಮತ್ತೆ, ಏಕೆಂದರೆ ಕಳೆದ ಸಾರಿ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಆಗಿಲ್ಲ, ಈ ಸಾರಿ ಭೇಟಿ ಆಗಬೇಕು ಅಂತೇಳಿ ಶಿಷ್ಯಂದಿರಿಗೆ ಹೇಳ್ತಾರೆ. ಆಗ ಶಿಷ್ಯಂದಿರು ಕುಮಾರಿಲ್ ಭಟ್ರು ತುಷಾಗ್ನಿಗೆ ಹೋಗಿದ್ದಾರೆ, 2 ದಿನ ಆಯಿತು, ಮಾತನಾಡೋ ಶಕ್ತಿ ಇಲ್ಲ ಅಂತಾರೆ. ಮತ್ತೆ ಯಾಕೆ ಹಂಗೆ ಮಾಡಿಬಿಟ್ರು ಅಂತ ಕೇಳಿದಾಗ, ಬೌದ್ಧ ಧರ್ಮದವರು ಸನಾತನ ಧರ್ಮವನ್ನು ಟೀಕೆ ಮಾಡಿದಾಗ ಅವರಿಗೆ ಟೀಕೆ ಮಾಡಲಿಕ್ಕೆ ಬೌದ್ಧ ಧರ್ಮ ತಿಳಿದುಕೊಳ್ಳಿಕ್ಕೆ ಮತ ಸ್ವೀಕಾರ ಮಾಡಿದರು. ಕೊನೆಗೆ ಈ ಮತ ತಿಳಿದುಕೊಂಡು ಖಂಡನೆಗೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ವೈದಿಕ ಧರ್ಮ ಪ್ರಚಾರ ಮಾಡಿದ್ರು. ಆದರೆ ಇತ್ತೀಚೆಗೆ ವಯಸ್ಸಾದಂತೆ ಪ್ರವಾಸ ಆಗ್ತಿಲ್ಲ ಅವರಿಂದ, ಮನೋವ್ಯಾಕುಲತೆಗೆ ಸೇರಿಕೊಂಡಿದ್ದಾರೆ. ಏಕೆಂದರೆ 2 ವರ್ಷ ಬೌದ್ಧ ಧರ್ಮವನ್ನು ತಿಳಿದುಕೊಂಡ್ರು, ಅದರ ವಿರುದ್ಧ ನಿಂತು ಅದಕ್ಕೆ ಗುರುದ್ರೋಹ ಮಾಡಿದ ಹಾಗೆ ತಲೆಗೆ ಬಂದುಬಿಟ್ಟಿದೆ. ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು ಅಂತ ತಾವೇ ಶಿಕ್ಷೆಯನ್ನು ವಿಧಿಸ್ಕೊಂಡಿದ್ದಾರೆ. ಎತ್ತರದ ಕಟ್ಟೆ ಮೇಲೆ ಭತ್ತದ ಒಟ್ಟನ್ನು ಹಾಕಿ ಅದಕ್ಕೆ ಬೆಂಕಿಯನ್ನು ಹಾಕಿದ್ದಾರೆ. ನಿಧಾನವಾಗಿ ಆ ಭತ್ತದ ಒಟ್ಟು ಬೇಯ್ಕೊಂಡು ಬರಬೇಕು, ಏನು ಕಷ್ಟ ಅಲ್ಲ. ಅವರನ್ನು ನೋಡಬೇಕು ಅಂಥೇಳಿ ಯತಿಗಳು ಹೋಗ್ತಾರೆ. ಆ ಯತಿಗಳು ಕುಮಾರಿಲ್ ಭಟ್ರ ಮುಂದೆ ನಿಂತ್ಕೋತಾರೆ. ಕುಮಾರಿಲ್ ಭಟ್ರು ಒಂದು ದೊಡ್ಡ ಪರ್ವತದಂತೆ ಕಾಣ್ತಾರೆ ಯತಿಗಳಿಗೆ. ಯತಿಗಳ ಹತ್ರ ಹೋಗಿ, ನಾನು ಶಂಕರ ಯತಿ, ತಮ್ಮ ದರ್ಶನವನ್ನು ಅಪೇಕ್ಷೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಅವರು ಕುಮಾರಿಲ್ ಧ್ಯಾನದಲ್ಲಿರ್ತಾರೆ. ನಿಧಾನವಾಗಿ ಕಣ್ಣು ತೆರೆದು, ನಿಮ್ಮ ಕೀರ್ತಿಯನ್ನು ಬಹಳ ಜನರಿಂದ ಕೇಳಿದ್ದೇನೆ, ನಿಮ್ಮನ್ನು ಭೇಟಿಯಾಗಬೇಕು ಅಂತ ಆಸೆ ಇತ್ತು, ಸಮಯ ಇಲ್ಲ, ಮರಣದ ಪ್ರತೀಕ್ಷೆಯಲ್ಲಿ ನಾನಿದ್ದೀನಿ ಅಂತ ಹೇಳ್ತಾರೆ ಶಂಕರರಿಗೆ. ಆಗ ಶಂಕರರು ಹೇಳ್ತಾರೆ, ನಾನು ಈ ತುಷಾಗ್ನಿಯಿಂದ ಪಾರು ಮಾಡಬಲ್ಲೆ ಅಂತ. ಆಗ ಕುಮಾರಿಲ್ ಭಟ್ರು, ಯತಿಗಳೇ, ನನಗಿನ್ನ ಮನಸ್ಸಿಲ್ಲ, ಸಾಕು ಅಂತ ಹೇಳ್ತಾರೆ. ನೀವೊಂದು ಕೆಲಸ ಮಾಡಿ, ನನ್ನ ಶಿಷ್ಯನ ಜೊತೆ ವಾಗ್ವಾದವನ್ನು ಮಾಡಿ, ಅವನು ಮಹೇಶ್ಮತಿಯಲ್ಲಿ ಇರ್ತಾರೆ, ಅಲ್ಲಿ ಹೋಗಿ ವ್ಯಾಖ್ಯಾರ್ಥ ಮಾಡಿ ಅವನ ಜೊತೆ ಅಂಥೇಳಿ ಹೇಳ್ತಾರೆ. ಆಗ ಯತಿಗಳು ಆಗಬಹುದು ಅಂತೇಳಿ ಅವರಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಹೊರಡ್ತಾರೆ. ಯಾಕೆ ಅಂತಂದರೆ ಇಂಥ ಒಂದು ದೊಡ್ಡ ಶಕ್ತಿ ಕಳೆದು ಹೋಗ್ಬಿಡ್ತಲ್ಲ ಅನ್ನೋ ಒಂದು ಕೊರಗು ಅವರಲ್ಲಿರುತ್ತೆ. ಶಂಕರರು ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡ್ತಾರೆ. ಯಾಕೆ ಅಂದರೆ ಅಷ್ಟೊತ್ತಿಗಾಗಲೇ ಕುಮಾರಿಲ್ ಭಟ್ರು ದೇಹತ್ಯಾಗ ಮಾಡಿದ್ದಾರೆ ಅನ್ನೋ ಸುದ್ದಿ ಅವರಿಗೆ ಬರುತ್ತೆ. ಅಲ್ಲಿಂದ ಒಂದು ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡಿ ಬಹಳ ಪಶ್ಚಾತ್ತಾಪ ಪಡ್ತಾರೆ. ಏಕೆಂದರೆ ಅಂಥ ಒಂದು ಪ್ರದೀಪ ಒಂದು ನಮ್ಮ ಭೂಮಂಡಲದಲ್ಲಿ ಜನಿಸಿ ಎಲ್ರಿಗೂ ದಾರಿದೀಪ ಆಗಿತ್ತು, ಇನ್ನು ಅದು ಹಾರಿ ಹೋಗ್ತಾ ಇದೆ ಅನ್ನೋ ಸುದ್ದಿ ಅವರಿಗೆ ಭಾರಿ ನೋವನ್ನು ಉಂಟು ಮಾಡುತ್ತೆ. ಹಾಗಾಗಿ ಅವರು ದೇಹತ್ಯಾಗ ಮಾಡಿದ್ದಾರೆ ಅಂತ ತಿಳಿದು ಅಲ್ಲಿಂದ ಹೊರಡ್ತಾರೆ ಸ್ನೇಹಿತರೆ, ಮಹೇಶ್ಮತಿಗೆ ಹೊರಡ್ತಾರೆ. ಇನ್ನು ಮುಂದೆ ಭಾಗದಲ್ಲಿ ನಾವು ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ. ಅಲ್ಲಿ ತನಕ ಧನ್ಯವಾದಗಳು. Thank you.